ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆಯೇ ಇವತ್ತು ಮೀನು ತೊಗೊಂಡು ಬರೋಕ್ಕೆ ಹೋಗೋಣ ಸುರತ್ಕಲ್ಲಿಗೆ, ಬನ್ನಿ ಬನ್ನಿ. ಎಂತ ಗೊತ್ತುಂಟಾ, ಈಗ ಹೋಗಿ ನಾವು ಫಿಶ್ ತಗೊಂಬರೋಣ, ಮೀನು, ಮಂಗಳೂರು ಮೀನು. ಬಂದರಿಗೆ ಹೋಗಿ, ಬಂದರಲ್ಲ ಸಾರಿ, ಬೀಚ್ ಹತ್ರ ಹೋಗಿ ಫಿಶ್ ಫ್ರೆಶ್ ಆಗಿರುತ್ತೆ, ಅದನ್ನ ತಗೊಂಡು ಬರೋಣ ಇದೀವಿ. ಟೈಮ್ 7:30 ಆಗಿದೆ. ಸೊ ನಮ್ಮ ಮನೆ ಹತ್ರದಿಂದ ಒಂದೆಷ್ಟು ನಿಮಿಷಕ್ಕೆ ಹೋಗ್ಬೋದು ನೀವೇ ನೋಡಿ. ಮನೆ ಹತ್ರದಿಂದ ಒಂದು 6 to 7 minutes walk ಬಂದೆ ಸುರತ್ಕಲ್ಲಿಗೆ. ಅಲ್ಲಿಂದ ಬೀಚ್ಗೆ ಎಷ್ಟು ಡಿಸ್ಟೆನ್ಸ್ ಇದೆ ನೀವೇ ನೋಡ್ಕೊಳ್ಳಿ. ಸೊ ಹೋಗ್ತಾ ಇದ್ದೀನಿ ಆಟೋದಲ್ಲಿ, ಎಲೆಕ್ಟ್ರಿಕ್ ಆಟೋ. ಸೊ ನನ್ನ ಬಾಟಲ್ನ ಬಸ್ಸಲ್ಲೇ ಬಿಟ್ಬಿಟ್ಟಿದೆ ಮಂಗ್ಳೂರಿಗೆ ಬರಬೇಕಾದಾಗ. ಹಾಗೆ 2ನೇ ತಾರೀಕು ಬಂದಿದ್ದು ಅಂದರೆ ಆಯಿತು, ಇವತ್ತು 11 ಅಲ್ವಾ, 8 ದಿನ ಆದ ನಂತರ ಈ ಬಾಟಲ್ ನನ್ನ ಕೈಗೆ ಸಿಕ್ಕಿದೆ. ಸೊ ಇಲ್ಲಿ ಲೆಫ್ಟ್ ತಗೊಳ್ತಾರೆ, ಸೀದಾ ಹೋದರೆ ನಮ್ಮ ಒಂದು ಸುರತ್ಕಲ್ ಬೀಚ್. ಇಡ್ಯಾ ಬೀಚ್ ಅಲ್ಲ ಸರ್ ಇದು? ಸುರತ್ಕಲ್ ಬೀಚ್ ಅಂತ. ಇಡ್ಯಾ ಅಂದ್ರೆ ಸ್ವಲ್ಪ ಮುಂದೆ ಅಲ್ಲ, ಸುರತ್ಕಲ್ ಬೀಚ್. ನೋಡೋಣ ಏನೇನಿರುತ್ತೆ. ಬಂದೇ ಬಿಡ್ತು ಬೀಚ್. ಇಲ್ಲಿ ಎಷ್ಟು ಎಲ್ಲ ಜನ ಮೀನು ತಗೊಂಡು ಹೋಗ್ತಾ ಇದ್ದಾರೆ. ಫಸ್ಟು ನೋಡೋಣ ಎಲ್ಲೆಲ್ಲಿ ಎಷ್ಟೆಷ್ಟಿರುತ್ತೆ ಅಂತೇಳಿ. ನೋಡಿ ಇಲ್ಲಿ ಮೀನಿದೆ, ಯಾವ ಯಾವ ಮೀನಿದೆ ಗೊತ್ತಿಲ್ಲ. ಬೊಳಂಜೀರ್
ಮಿಕ್ಸ್.
ಏನು?
ಮಿಕ್ಸ್ ಎಲ್ಲ, ಟೋಟಲ್ ಮಿಕ್ಸ್.
Total mix. ತಾಳಿ, ಎಷ್ಟು ಬೊಳಂಜಿಗೆ? ಕೆಜಿಯಾ? ಓಕೆ, ಬೊಳಂಜಿರ್ ಕೆಜಿ 300 ರುಪೀಸ್. ಆಟೋದವ್ರು ವೆಯ್ಟ್ ಮಾಡ್ತಾ ಇದ್ದಾರೆ, ಬೇಗ ಬೇಗ ಹೋಗಬೇಕು, ಮತ್ತೆ ವೇಟಿಂಗ್ ಚಾರ್ಜ್ ಹಾಕ್ಬಿಡ್ತಾರೆ. ನೋಡಿ ಬೀಚ್ನ ನೋಡಿ ನೋಡಿ, ಎಲ್ಲ ಬಲೆಗಳನ್ನೆಲ್ಲ ಬಿಚ್ಚುತ್ತಾ ಇದ್ದಾರೆ. ಇಲ್ಲಿ ಸಹ ಅದೇ ಮಿಕ್ಸೆಡ್. ಇಲ್ಲಿ ನೋಡಿ, ಬೊಳಂಜಿರ್ ಎಷ್ಟು? ಓಕೆ, ಬರಲಿ. ಸೊ ನಮಗೆ ಬೇಕಾಗಿರೋದು ಬಂಗುಡೆ, ಬಂಗುಡೆ, ಬಾಂಗಡ, ಬಾಂಗಡ. ಬ್ಯಾಂಗ್ಳೂರಲ್ಲಿ ಬಾಂಗಡ, ಮಂಗಳೂರಲ್ಲಿ ಬಂಗುಡೆ ಅಂತಾರೆ. ಬೊಳಂಜೀರ್ ತಗೊಂಡು ಏನು ಮಾಡೋದು? ಈಗ ಮೀನುಗಳೆಲ್ಲ ಸ್ವಲ್ಪ ಕಮ್ಮಿ ಸಿಕ್ಕಿದೆ ಅನಿಸುತ್ತೆ, ಅದಕ್ಕೆ ಅವರು ಇಟ್ಟಿದ್ದಾರೆ. ಎಲ್ಲಿದೆ ಬೂತಾಯಿ, ಸಾರಿ, ಬಂಗುಡೆ ಮೀನೇ ಇಲ್ಲ. ಇಲ್ಲಿ ನೋಡಿ, ಬಿಡಿಸ್ತಾ ಇದ್ದಾರೆ, ಫಿಶನ್ನು ಬಿಡಿಸ್ತಾ ಇದ್ದಾರೆ ಬಲೆಯಿಂದ. ಚಿಕ್ಕ ಚಿಕ್ಕ ಮೀನು ಇದು. ಶ್ರೀದೇವಿ ಪ್ರಸಾದ್ ಈ ಬೋಟಿಂದ ಬಂದಿರೋದು. ಎಲ್ಲೂ ಕಾಣಿಸ್ತಾನೆ ಇಲ್ಲ. ಏನು ಬಂಗುಡೆ, ಬೂತಾಯಿ, ಬಾಂಗಡ, ಮತ್ತಿ ಮೀನೇ ಇಲ್ಲ, ಎಲ್ಲೂ ಕಾಣಿಸ್ತಾನೆ ಇಲ್ಲ. ಇದೆಯಾ ಇಲ್ವಾ? ಯಾರೋ ಒಬ್ರು ತಗೊಂಡೋದ್ರಪ್ಪ. ಇವರು ನಮ್ಗೆ ಗೊತ್ತಿರುವವರು. ಎಲ್ಲಿಗೆ ಹೋಗೋಣ? ಎಂತ ಬಂಗುಡೆ ಎಲ್ಲೂ ಸಹ ಇಲ್ವಾ? ಯಾರೋ ಒಬ್ರು ಕವರಲ್ಲಿ ಕೊಂಡೋದಾಗಿತ್ತು ಈಗ ಜಸ್ಟ್.
ಅಂಗಡಿಯಲ್ಲಿ ಕೊಂಡೋಗಿದ್ದಾರೆ ಯಾರು? ಇಲ್ಲಿ ಇಲ್ಲ.
ಅದೇ ಎಲ್ಲಿ ಸಹ ಇಲ್ಲ. ಬೊಳಂಜಿರ್ ಎಷ್ಟು?
ಬೊಳಂಜಿರು. ಹಾಂ.
300, 300 ರುಪೀಸ್.
ಕೆಜಿ ಬೇರೆ ಬೇರೆ.
ಅರ್ಧ ಕೆಜಿ ಕೊಡಿ. ಅರ್ಧ ಕೆಜಿ ತಗೊಳ್ಳುವ ಈಗ, ಯಾಕೆಂದರೆ ನಾನು ಅಂದ್ಕೊಂಡೆ ಬಂದಿದ್ದು ಬೇರೆ, ಇಲ್ಲಿ ಸಿಗ್ತಾ ಇರೋದು ಬೇರೆ. ಹಾಗೆ ಅರ್ಧ ಕೆಜಿ ತಗೊಂಡು ಹೋಗೋಣ ಈಗ. ಅಣ್ಣ, ಅರ್ಧ ಕೆಜಿ ಕೊಡಿ. ಬೊಳಂಜೀರ್, ಬೊಳಂಜೀರ್ನ ಹೇಗಿದೆ ಅಂತ.
ಕೊಡ್ಡಿಲ್ಲ ರೀ. ಹಾಂ, 2 ಕೆಜಿ ಬೊಳಿಂಜಿಲ್ಲ. ಹಾಂ.
ಓಕೆ, ಇದೆ ಬೊಳಂಜೀರ್. ಕನ್ನಡದಲ್ಲಿ ಅಂತ ಹೇಳ್ತಾರೆ?
ಬೊಳಿಂಜಿರಿ.
<laughs> ಅರ್ಧ ಕೆಜಿ ಕೊಡಿ ಇದು.
ಅಲ್ಲಿ ಇಲ್ವ ಇವಾಗ?
ನಾನು ಬ್ಯಾಂಗ್ಳೂರಲ್ಲಿ ಇರ್ತೇನೆ.
ಬೆಂಗಳೂರಲ್ಲ.
ಅಮ್ಮ ಇದ್ದಾರೆ, ಅಲ್ಲೇ ಇದ್ದಾರೆ. ಬ್ಯಾಂಗ್ಳೂರ್ಗೆ ಹೋಗ್ತಾ ಇರ್ತೇನೆ, ಬರ್ತಾ ಇರ್ತೀನಿ.
ನಾನು ಎರಡು ಸಲ ಬಂದೆ ಅಲ್ಲಿಗೆ ನಾನು.
ಹೌದಾ?
ಹಾ.
ಹ್ಞೂ. ಎಂತ ನಿಮ್ಮ ನಂಬರಿಗೆ ಹಾಕೋದಾ ಎಂತ? ಸ್ಕ್ಯಾನರ್ ಉಂಟಾ? ಓಕೆ ಓಕೆ, ಕೊಡಿ, ಸ್ಕ್ಯಾನ್ ಮಾಡಿವ. ಅಂಜೂರ್ನ ತಗೊಂಡು ಹೋಗ್ತಾ ಇದ್ದೀನಿ. ಇಲ್ಲೆಲ್ಲೂ ನಾವು ಎಕ್ಸ್ಪೆಕ್ಟ್ ಮಾಡಿದ ಮೀನಿಲ್ಲ, ಬೇರೆನೇ ಇರೋದು.
ಗಾಳಿ ಗೌಡಿ.
ಸಾರಿ, ಮಾಡಲಿಕ್ಕೆ ಗೊತ್ತಿಲ್ಲ. ಸೇಮ್ ರೇಟ್ ಅಲ್ಲಿ ಆಚೆ ಈಚೆ ಅಂತ ಏನಿಲ್ಲ, ಅಲ್ಲಿ ಇಲ್ಲಿ ಸೇಮ್ ಸೇಮ್ ರೇಟ್. ಸೊ ಇದೇ ಹಾಂ ಸೇಮ್ ಅಲ್ಲ, ಅವ್ರಿಗೆ ಗುರ್ತದವರು ಅಂತ ಅವ್ರ ಮನೆ ಹತ್ರ ಎಲ್ಲ ಬಂದು ಕೊಡ್ತಾರೆ. ಮತ್ತೆ ನಾ ಇಲ್ಲಿ ತೊಗೊಂಡ್ರೆ ಮತ್ತೆ ಅವರು ನಮ್ಗೆ ಡಿಸ್ಕೌಂಟ್ ಮಾಡಲಿಕ್ಕಿಲ್ಲ, ಅದಕ್ಕೆ. ಸೊ ಆಟೋದವ್ರ ಪಾಪ ನಿಂತಿದ್ದಾರೆ, ಹೋಗೋಣ. ಈಗ ನಮ್ಗೆ ಗೊತ್ತಿರೋರ ಹತ್ರ ತೊಗೊಂಡ್ರೆ ಅವ್ರು ನೆಕ್ಸ್ಟ್ ಟೈಮ್ ನಮಗೆ ಜಾಸ್ತಿ ಹಾಕಿ ಕೊಡ್ತಾರೆ. ಈಗ ಅವ್ರ ಮುಂದೆನೇ ನಾನು ಬೇರೆಯವ್ರ ಹತ್ರ ತಗೊಂಡೆ ಅಂದ್ಕೊಳ್ಳಿ, ಸುಮ್ಮನೆ ಇಷ್ಟು ವರ್ಷದಿಂದ ಮೀನು ತಗೊಳ್ತಾ ಇದ್ದೀವಿ, ಅದಕ್ಕೋಸ್ಕರ ತಗೊಳ್ಳಿಲ್ಲ. ಓಕೆ, ಇವರಿಗೆಲ್ಲ ಹೇಗೆ ಸಿಗ್ತದೆ ಇಲ್ಲಿ ಆಂಟಿ ಅವರಿಗೆಲ್ಲ?
ಹಾಂ, ಅದು ಅಲ್ಲಿದ್ದು ಮಂಗಳೂರು,
ಹಾಂ ಹಾಂ ಹಾಂ.
ಮಂಗಳೂರು ದಕ್ಕೆ ಎಲ್ಲ.
ಓ, ಅಲ್ಲಿ ಸಿಗ್ತದೆ, ಒಂದೊಂದು ಜಾಗದಲ್ಲಿ ಸಿಗ್ತದೆ.
ಅದು ದಕ್ಕೆ ಅಂದರೆ ಫೇಮಸ್ ಅಲ್ಲ ಅಲ್ಲಿ.
ಹಾಂ
ಬೇಕಾದಷ್ಟು ಎಂತ ಮೀನು ನಿಮಗೆ ಬೇಕು ಅದೆಲ್ಲ ಉಂಟು.
ಹಾಂ ಹಾಂ ಹಾಂ.
ಬರ್ತಾ ಉಂಟಲ್ಲ ದಕ್ಕೆ.
ಹೌದೌದು.
ಅಲ್ಲಿಗೆ ನೀವು ಬೆಳಿಗ್ಗೆ ಬೇಗ ಹೋಗ್ಬೇಕು, ಒಂದು 4:30.
ಹಾಂ ಹಾಂ. ಓ, ಅಷ್ಟು ಬೇಗ? ಹಾಂ.
ಮತ್ತೆ ಸಹ ಇರ್ತದೆ, ಆದರೆ ಬೇಗ ಹೋಲ್ಸೇಲ್ ಅಲ್ಲಿ ಏನು ಬೇಕು ಇಲ್ಲ ಅಂತ ಇಲ್ಲ, ಮೀನು ಯಾವುದು ಮೀನು ಇಲ್ಲ ಅಂತ ಇಲ್ಲ.
ಹ್ಞೂ, ಸ್ವಲ್ಪ ಬೇಗ. ಹಾಂ ಹಾಂ ಹಾಂ. ಓ.
ಸಮುದ್ರದಲ್ಲಿ ಎಂತ ಮೀನು ಉಂಟು ಅದೆಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಬಂಗುಡೆ, ಪಂಡಾಸು, ನಂಗು,
ಹ್ಞೂ. ಹಾಗೆ ಅಲ್ಲಿಂದ ತರ್ತಾರೆ.
ಮುತ್ತಾರು, ಏಡೆ.
ಅದಕ್ಕೆ ನೆಕ್ಸ್ಟ್ ಟೈಮ್ ಏನಾದ್ರು ಜಾಸ್ತಿ ಏನಾದ್ರು ಬೇಕು ಅಂದಾಗ ಅಲ್ಲಿಗೆ ಹೋಗ್ಬಿಡ್ಬೇಕು. ಸೊ ನೋಡಿ, ಗ್ರೀನರಿ ಫುಲ್ಲು, ಭತ್ತ ಭತ್ತ ಬೆಳೆದಿದೆ, ತೆನೆ ತೆನೆ.
ಇಲ್ಲೆಲ್ಲ ದೋಣಿ ಹೋಗುದಲ್ಲ, ಅದೆಲ್ಲ ದೊಡ್ಡ ದೊಡ್ಡ ಬೋಟ್ ಹೋಗುದು.
ಹಾ.
ಬೋಟ್ ಅಂತ ಹೇಳ್ತಾರೆ ಅಲ್ಲಿ. ಇದು ದೋಣಿ ಚಂದ ಎಲ್ಲ ಹತ್ರದಲ್ಲಿ ಹೋಗುದು.
ಇಲ್ಲೇ ಹತ್ತತ್ರ ಹೋಗ್ತಾರೆ ಅವ್ರು, ಡೀಪ್ ಹೋಗ್ತಾರ.
ಅದು
ಹಾಗೆ.
ಅಲ್ಲಿ ಬೋಟಲ್ಲಿ ಎರಡು ಟೈಪ್ ಉಂಟು. ಒಂದು ಬೋಟು ಬೆಳಿಗ್ಗೆ ಹೋದ್ರೆ ಕತ್ತಲೆ ರಾತ್ರಿ ಆಗ ಬರ್ತಾ ಇದೆ. ಕೆಲವು ಬೋಟ್ ಹೋದ್ರೆ ಒಂದು ವಾರ, 10 ದಿವಸ.
ಅಯ್ಯೋ. ಹಾ ಹಾ
ಅವರು ಐಸ್ ಎಲ್ಲ ಹಿಡ್ಕೊಂಡು ಹೋಗ್ತಾರೆ.
ಜಾಸ್ತಿ ತರ್ತಾರ ಅಂತ ಲಾಟ್.
ಹೌದು, ಹೌದು. ಅದೇ ಒಂದು ವಾರ ಎಲ್ಲ ಆಗ್ತದೆ. ಅದರಲ್ಲೂ ದೊಡ್ಡ ದೊಡ್ಡ ಮೀನು.
ರೇಟ್ ಆದ್ರೂ ನೀರಿನಲ್ಲೆಲ್ಲ ಹೋಗಿ ಬೋಟ್ ಅಲ್ಲೆಲ್ಲ ರಿಸ್ಕ್.
ಇಲ್ಲಿಯವರಿಗೆಲ್ಲ ಅಭ್ಯಾಸ ಆಯ್ತು. ಅವರೆಲ್ಲ ನೈಟಲ್ಲಿ ಬಲೆ ಹಾಕೋದು. ಹಗಲೊತ್ತಲ್ಲಿ ಸಮುದ್ರದಲ್ಲಿ ಎಲ್ಲಿಯಾದ್ರೂ ಇರ್ತಾರೆ, ನೈಟ್ ಆಗೋ.
ಅದು ನೋಡಿ ಅಂತೆ, ಸಿಕ್ಕಿದ್ರೆ ಒಂದೇ ಸಿಗ್ತದೆ ಜಾಸ್ತಿ.
ಇಲ್ಲೆಲ್ಲ ಇದೆ. ಎಲ್ಲ ಬಂಗುಡೆ, ಬೊಳಂಜಿ, ಸಮುದ್ರ. ಇದೊಂದು ಸೀಸನ್ ಬರ್ತದೆ, ಅದು ನಂಗು ಬರ್ತದೆ, ಅದು ಒಳ್ಳೆ ನಂಗು. ನಂಗು ತಿಂದಿದ್ದೀರಾ?
ಏನು?
ನಂಗು ನಂಗು ಅಂತ ಹೇಳಿ ತಿಂದಿದ್ದೀರಾ?
ಇಲ್ಲ ಇಲ್ಲ.
ಅದು ಆ ಸೈಡ್ ಸೈಡ್ ಸಿಪ್ಪೆ ಎಲ್ಲ ಬೇಕಾದ್ರೆ. ಒಳ್ಳೆ ಮೀನು ಅದು.
ಹ್ಮ್ ಹ್ಮ್
ಇದು ಸಹ ಪದಾರ್ಥಕ್ಕಿಂತ
ಫ್ರೈ ಮಾಡಿದ್ರೆ ಚಂದ ಆಗ್ತದೆ.
ಫ್ರೈಗಿಂತ ಪದಾರ್ಥ ಒಳ್ಳೆ ಆಗ್ತದೆ.
ಹೌದಾ?
ಪದಾರ್ಥ ಒಳ್ಳೆ ಅಂದ್ರೆ ಅದೆಂತ ಗೊತ್ತಾ, ನಮ್ಮ ಮಸಾಲೆ ಉಂಟಲ್ಲ, ಸರಿ ಕುದಿಸಿ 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 ಲಾಸ್ಟ್ ಇದು ಹಾಕ್ಬೇಕು, ಆಗ್ಲೇ ತೆಗಿಬೇಕು. ಏನು ಹುಡಿ ಆಗಲ್ಲ.
ಹಾ ಹಾ ಹಾ
ತೆಗಿಲಿಕ್ಕೆ ಒಂದು ಒಳ್ಳೆ ಇದಾಗ್ತದೆ. ಅದು ಕೆಲವರೆಂತ ಗೊತ್ತಾ, ಸ್ವಲ್ಪ ಕುದಿಯುವಾಗ ಇದೆಲ್ಲ ಹಾಕಿ ಮತ್ತೆ ಕುದಿಸ್ತಾ ಇರ್ತಾರೆ ಹಾಗೆ.
ಅದು ಕಲ್ಸ್ಕೊಳ್ತದಲ್ಲ.
ಇದಕ್ಕೆ ಒಂದೇ ಕೆಲಸ, ಫುಲ್ ಕುದಿಸ್ಬೇಕು, ಅಷ್ಟು ಕುದಿ ಅಷ್ಟು ಲಾಸ್ಟ್ ಇದು ಹಾಕ್ಬೇಕು, ಒಂದು 2 ನಿಮಿಷ ತೆಗೆದು ಇಳಿಸಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮಸಾಲೆ ಸಹ ಹಾಗೆ ಸಣ್ಣ ಆಗುದು. ಒಳ್ಳೆ ಇದನ್ನು ರೈಸ್ ಹಾಕ್ತಾರೆ.
ಹಾ ಹಾ
ಇದು ರವೆ ಹಾಕಿ ಬಿಡೋದು.
ಹಾ ಹಾ ಹಾ
ಇಲ್ಲೇ ಹೋಗ್ತಾರೆ.
ರೈಲ್ವೆ ಸ್ಟೇಷನ್ ಅಲ್ಲೇ.
ಲೆಫ್ಟ್ ಹೋಗ್ತಾರೆ.
ಇಲ್ಲೇ ಬಿಡಿ, ನಡ್ಕೊಂಡು ಹೋಗ್ತೇನೆ, ತೊಂದ್ರೆ.
ಎಲ್ಲ ಶೂಟಿಂಗ್ ಮಾಡಿದ್ದಾರೆ, ರಿಲೀಸ್ ಮಾಡಿದ್ದಾರೆ.
ಅಲ್ಲಿ ಆಶಾನ ಮಗಳು ನಾನು. ಆಶಾ ಗೊತ್ತಿಲ್ವಾ? ಅಲ್ಲಿ ಪಾರ್ಕಿಂಗ್ ಅಲ್ಲಿ ಇರ್ತಾರಲ್ಲ ಅಮ್ಮ, ಅವರ ಮಗಳು. ನಾ ಡಾಲಿ ಅಂದ್ರೆ ಇವನಿಗೆ ಎಂತ ಆಯ್ತು? ಏನು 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 ಏನು?
ಡಾಲಿ, ಓ ಓಲೆ ಕಂದ, ಬಾ ಹೋಗೋಣ ನಾವು, ಬಾ. ಮಿಮ್ಮಿ ಹಾಕ್ತೀನಿ ಬಾ, ಮಿಮ್ಮಿ ಹಾಕ್ತೀನಿ ಬಾ. ಡಾಲಿ, ಮಿಮ್ಮಿ, ಮಿಮ್ಮಿ, ಡಾಲಿ, ಮಿಮ್ಮಿ, ಡಾಲಿ. ಕಾಲು ಬರಿಗಾಲಲ್ಲಿ ಕಲ್ಲುಗಳಲ್ಲಿ ನಡಿಲಿಕ್ಕೆ ಅಮ್ಮಮ್ಮ ಕಷ್ಟ ಆಗ್ತದೆ. ಡಾಲಿ, ಬೈಲೆ. ಶೇ, ಜೋಬಲ್ಲಿ 500 ರೂಪಾಯಿ ಇತ್ತು ಮಾರ. ಡಾಲಿ, ಕಮ್. ಓಡು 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 ಓಡು. ಪಾಪ ನಮ್ಮ ಡಾಲಿಗೆ ಎಷ್ಟು ಕಾಲು ನೋವಾಗಬೇಡ, ನಮಗೆ ಎಷ್ಟು ನೋವಾಗುತ್ತೆ. ನಮ್ಮ ದಾರಿ ದೊಡ್ಡ ಕಾಲು, ಅವಳ್ದು ಇಟ್ಟೇ ಇಟ್ಟು ಪುಟ್ಟ ಪುಟ್ಟ ಕಾಲು. ಡಾಲಿ, ಮಿಮ್ಮಿ, ಮಿಮ್ಮಿ, ಬಾ. ಯಾರಲ್ಲಿ ಸೌಂಡು ಮಾಡೋದು? ನಮ್ಮ ಡಾಲಿ ಕ್ಯಾಟ್ ವಾಕ್ ನೋಡಿ. ಆಚೆ ಒಂದು ಕಾಲು, ಈಚೆ ಒಂದು ಕಾಲು, ಎಷ್ಟು ಚೆನ್ನಾಗಿ ಕ್ಯಾಟ್ ವಾಕ್ ಮಾಡ್ತಾರೆ. ಅಬ್ಬಬ್ಬಬ್ಬ, ಇದನ್ನ ನೋಡಿನೇ ಜನ ಕ್ಯಾಟ್ ವಾಕ್ ಕಂಡು ಹಿಡ್ದಿರೋದು ಅನ್ಸುತ್ತೆ. 100% ಕ್ಯಾಟ್ ವಾಕ್ ಬೆಕ್ಕಿಂದನೇ ಇನ್ವೆನ್ಷನ್ ಆಗಿರೋದು. ಡಾಲಿ, ನಾನು ಹೋಗ್ತೀನಿ ಹೋಗಪ್ಪ. ಡಾಲಿ, ನಾನು ಹೋಗ್ತೀನಿ ಹೋಗಪ್ಪ. ಅವಳಿಗೊಂದು ಮಿಮ್ಮಿ ಹಾಕೋಣ ಅಂದರೆ ಅವಳು ಬರ್ತಾ ಇಲ್ಲ ನೋಡಿ. ನಾನು ಹಾಕಲ್ಲ, ಹೋಗು, ಬೇಡ ಹೋಗು ನೀನು. ಡಾಲಿ, ಮಿಮ್ಮಿ, ಮಿಮ್ಮಿ. ಮೀನು ತೋರಿಸ್ತೀನಿ ನೋಡಿ, ಆಗ ಇನ್ನೂ ರಿಯಾಕ್ಷನ್ ಬೇರೆನೇ ಆಗುತ್ತೆ. ಬಂದು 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 ಬಂದು. ಡಾಲಿ, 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 ಡಾಲಿ.
ಊಟ ಮಾಡಿ 3 ದಿನ ಆಯ್ತಣ್ಣ.
ಡಾಲಿ, ಡಾಲಿ. ಓಳು ಮಿಮ್ಮಿನಪ್ಪ, ಮಿಮ್ಮಿ ಕಣಪ್ಪ, ತಾತೇನ ಮಿಮ್ಮಿ ಕಣಪ್ಪ, ಡಾಲಿ, ಮಿಮ್ಮಿ ಕಣಪ್ಪ. ವಾ ಡಾಲಿ, ಮಿಮ್ಮಿ ತಿನ್ನಲ್ವಾ ನೀನು? ಮಿಮ್ಮಿ. ಪಕ್ಕದಲ್ಲೇ ರೈಲ್ವೆ ಸ್ಟೇಷನ್ ಇದ್ದ ಕಾರಣ ಸೌಂಡ್ಸ್ ಜಾಸ್ತಿ ಬರ್ತಾಯಿದೆ. ಮತ್ತು ಕ್ವಶನ್ಸ್ ಕೇಳಬೇಡಿ, ಏನು ಪಕ್ಕದಲ್ಲೇ ರೈಲ್ವೆ ಸ್ಟೇಷನ್ ಇರುತ್ತೆ, ಹೇಗೆ ಮೇಡಮ್ ನಿದ್ದೆ ಮಾಡ್ತೀರೋ ಅಂತ. ನಮ್ಗೆ ಯಾವತ್ತೂ ಒಂದಿನ ಡಿಸ್ಟರ್ಬ್ ಆಗೇ ಇಲ್ಲ.
ನಾನೊಬ್ಬ player sir.
I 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 ಹಸಿ ಸ್ಮೆಲ್ಲು <laughs> ಅಲ್ವಾ ಡಾಲಿ? ತಿನ್ನೋ ಆಸೆ, ಹಸಿ ಸ್ಮೆಲ್ಲು. ಎಲ್ಲಿಂದ ಶುರು ಮಾಡಲಿ? ಎಲ್ಲಿಂದ ಶುರು ಮಾಡಲಿ? ಮಾರ್ನಿಂಗ್ ಮಾರ್ನಿಂಗ್ ಹಲ್ಲುಜ್ಜದೆ ಫಿಶ್ ಕೊಟ್ಟಿದ್ದಾಳೆ ಅಂತ ನಮ್ಮ ಡಾಲಿ ಮನಸ್ಸಿನ ಮಾತು. ಚೆನ್ನಾಗಿದೆ, ಚೆನ್ನಾಗಿದೆ. ತಲೆ ತಿಂದರೆ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ ಅಂತ ತಲೆಯಿಂದನೇ ಸ್ಟಾರ್ಟ್ ಮಾಡಿದಾಳೆ. ತಲೆ ಶಾರ್ಪ್ ಮಾಡ್ಕೊಳ್ಳೋಕ್ಕೆ ಮೀನಿನ ತಲೆ ತಿನ್ನಬೇಕು, ಗೊತ್ತಾಯ್ತಾ? ಡಾಲಿ ಹೇಳ್ಕೊಡ್ತಾ ಇದ್ದಾಳೆ ನೋಡಿ. ತಲೆಯಿಂದ ಶುರು ಮಾಡಿ ತಿನ್ನಬೇಕು ಮೀನು. ತಿನ್ನಾಯ್ತಾ? ಜಾಣ ಜಾಣ ಮರಿ ಕಣಪ್ಪ ಇದು. ತಿನ್ಬಿಟ್ಟು ಬಾ, ನಾನು ಮಲ್ಕೊಂಡಿರ್ತೀನಿ. ಸೊ ನೋಡಿ ಮೀನು, ಈ ಮೀನನ್ನ ಎತ್ತಿಟ್ಬಿಟ್ಟು ಮಲ್ಕೊತೀನಿ. ಮಲ್ಕೋತೀನ, ಮೊಬೈಲ್ ಹಿಡ್ಕೊಂಡು ಕೂತ್ಕೋತೀನ, ನಂಗೆ ಗೊತ್ತಿಲ್ಲ. ತುಂಬ ಕೆಲಸ ಇದೆ, ಎಡಿಟ್ ಮಾಡಬೇಕು. ನಿದ್ದೆ ಬೇಡ, ಸಾಕು. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.